ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅಂದ ಹಾಗೆ ಏನು ಅಂತ ಹೇಳಿದರೆ, ನಾನು ಪುದೀನ ಗಿಡ ನೆಡ್ಲಿಕ್ಕುಂಟು ಅಂತ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದಿನ ವ್ಲಾಗಲ್ಲೆಲ್ಲ ನಿಮಗೆ ಹೇಳಿದ್ದೆ, ನೆಟ್ಟಿದ್ದೆ.
ತಾನೇ ಹೋಗುತ್ತಾ ಅಕ್ಕ ತಾನೇ ಹೋಗುತ್ತಾ, ಕೈಯ ಕೈಯ ಹೋಗುತ್ತಾ ಅಕ್ಕ ಕೈಯ ಹೋಗುತ್ತಾ, ತಾನೇ ಹೋಗುತ್ತಾ ಅಕ್ಕ.
ಯಾವ ಥರ ಆಗಿದೆ ಅಂತ ತೋರಿಸ್ತೇನೆ ನೋಡಿ. ಆಮೇಲೆ ಇಲ್ಲಿ ಅಜ್ಜಿ ಪುಳ್ಳಿದು ಚಪ್ಪಾಳೆ ಕಾರ್ಯಕ್ರಮ ಆಗ್ತಾ ಉಂಟು, ವಿಠ್ಠಲನ ಸ್ಮರಣೆ ಆಗ್ತಾ ಉಂಟು ನೋಡಿ.
ಸ್ವರ್ಣಂಗೆ ಭಾರಿ ಸಂತೋಷ, ಒಳ್ಳೆ ಕೂಸುಗಳು ಎರಡಿದ್ದಿ. ನಾನು ಯಾವಾಗಲೂ ನೋಡ್ತಾ ಇದ್ದೀನಿ
ಎಂತ ಅಜ್ಜಿ?
ಸ್ವರ್ಣಂಗೆ ಸ್ವರ್ಣಡ್ರ ಪಟ್ಟಿದು ಮೂರ್ನಾಡ್ರ ಬಂದು ಅದು ಯಾವಾಗಲೂ ನೋಡ್ತಾಳೆ ಎಂತ ಮಾಡಿ.
ಹಾಂ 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 ಹ್ಞೂ ನೋಡಿ ಅಜ್ಜಿ ರಿವ್ಯೂ ಕೊಡ್ತಿದ್ದಾರೆ, ಯಾರೆಲ್ಲ ನೋಡ್ತಾರೆ ನಮ್ಮ ಚಾನಲನ್ನು ಅಂತ ಹೇಳಿ. ಮಗಳು ಜೈ ಜೈ ವಿಠಲ ಮಾಡು.
ತಾನೇ ಬಂತಯ್ಯ ಅಕ್ಕ ತಾನೇ ಬಂತಯ್ಯ, ತೈ ತೈ ಬಂತಯ್ಯ ಬಿಟ್ಟು ತಯ್ಯ ಬಂತಯ್ಯ.
ನಮ್ಮದು ಆ ಕಡೆ ತಿರುಗಿ ಜೈ ಜೈ ವಿಠಲ ಆಗ್ತಾ ಉಂಟು.
ನನಗೆ ಭಾರಿ ಖುಷಿ ಹೇಳಿದ ಅದು. ನಾನು ನೋಡಕ್ಕೊಳ್ಳಿ ಹೋದ್ದು ಮುಂಡಾಜ ದೇವಸ್ಥಾನಕ್ಕೆ ಹರಿಕತೆ ಮಾಡುವಾರ.
ಹಾಂ
ಆ ಕೂಸಿನ ನೋಡಕ್ಕೊಳ್ಳಿಂದೆ, ಅದನ್ನು ಹರಿಕತೆ ಕೇಳಕ್ಕೊಳ್ಳೆಲ್ಲ ಮಾತಾಡಕ್ಕೆ ಬರುತ್ತಾರೆ ಹೇಳಿದ್ದೆ. ಹಾಂ,
ನೋಡಿ, ನಾನು ಇಷ್ಟೊಂದು ಹದಿನೈದು ಗಿಡ ನೆಟ್ಟಿದ್ದೆ, ಅದರಲ್ಲಿ ಬಂದದ್ದು ಇದಿಷ್ಟೆ.
ಚುರುಕೆ ಎಂತ ಮಾಡುದು ಮಗ? ಓಯ್
ಮತ್ತು ಎಲ್ಲವೂ ಸತ್ತೇ ಹೋಗಿದೆ. ಯಾಕೆ ಅಂತ ಹೇಳಿದರೆ ನಾನು ಮಾಡಿದ ಮಿಸ್ಟೇಕ್ ಅಂತ ಏನಂತ ಕೇಳಿದರೆ, ಅದಾದ ನಂತರ ಮಿಸ್ಟೇಕ್ ಮಾಡಿ ಈ ಕಡೆ ತಂದ ನಂತರ ಇದು ಚಂದ ಬಂತು. ಆ ಮಿಸ್ಟೇಕನ್ನು ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಏನಂತ ಹೇಳಿದರೆ, ಸೊ ನಾನು ಮಾಡಿದ ಮಿಸ್ಟೇಕ್ ಏನಂತ ಹೇಳಿದರೆ, ನಾನು ನೆಟ್ಟ ಸಮಯದಲ್ಲಿ ಜೋರು ಸೈಕ್ಲೋನ್ ಅಂತ ಹೇಳಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಕೂತದ ಮಗ
ಇನ್ನು ಜಾಸ್ತಿ ಮಳೆ ಆದರೆ ಇದು ಕೊಳಿತದೆ, ಇನ್ನು ಜಸ್ಟ್ ಚಿಗುರ್ಲು ಇಲ್ಲ ಅಂತ ಹೇಳ್ಕೊಂಡು ನಾನು ಅದನ್ನು ಇಲ್ಲಿ ನಮ್ಮ ಕೆದೆಯಲ್ಲಿ ಅಲ್ಲಿ ಸೈಡಲ್ಲಿ ಕಾಂಕ್ರೀಟಲ್ಲಿ ಇಟ್ಟು ಬಿಟ್ಟೆ. ಆಮೇಲೆ ಬಿಸಿಲು ಬಂದಾಗ ನಾನು ಅದನ್ನು ಅಲ್ಲಿಂದ ತೆಗಿಬೇಕಿತ್ತು, ತೆಗಿಲಿಲ್ಲ. ಇದು ಬಿಸಿಲು ಜಾಸ್ತಿಯಾಗಿ ಎಲ್ಲ ಒಣಗಿ ಕರಂಚಿಯೇ ಹೋಗಿದೆ ಆಯಿತಾ ನೆಟ್ಟದ್ದೆಲ್ಲ. ಆಮೇಲೆ ಒಂದೆರಡು ಬಾರಿ ಕಷ್ಟದಲ್ಲಿ ಬಂತು. ಆಮೇಲೆ ನನಗೆ ಆಯಿತು, ನಾನು ಸಹ ಹೊಸತೆ ಮಾಡೋದಲ್ಲ, ನನಗೆ ಸಹ ಅನುಭವಗಳ ಕೊರತೆ ಇರ್ತದೆ, ಮಾಡಿಕೊಂಡೆ ನನಗೆ ಗೊತ್ತಾಗೋದು. ಸೊ ಅದನ್ನು ಏನು ಮಾಡಿದೆ ಅಂತ ಹೇಳಿದ್ರೆ ನೆರಳಿಗೆ ಶಿಫ್ಟ್ ಮಾಡಿದೆ. ದಿನಕ್ಕೊಂದು ಸಲ ನೀರು ಹಾಕ್ಲಿಕ್ಕೆ ಶುರು ಮಾಡಿದೆ. ಈಗ ಅದೆರಡು ಚಂದ ಬಂದಿದೆ. ಇನ್ನು ಉಳಿದ ಜಾಗದಲ್ಲೆಲ್ಲ ಮತ್ತೆ ವಾಪಸ್ ಪುದೀನ ತಂದಾಗ ನೆಡಬೇಕು ಅಂತ ಉಂಟು. ಎಲ್ಲಿಗೆ ಹೊರಟಿದ್ದೆ ನೋಡಿ ನಮ್ಮ ಸವಾರಿ, ಸೀದಾ ದನದ ಹಟ್ಟಿಗೆ ಹೋಗುವ ಅಂದಾಜೀಗ.
ಅದ ಅದ ಬೀಳುಗು ಬೀಳುಗು ಬೀಳುಗು.
ಈ ಮಠ ಮಠ ಮಧ್ಯಾಹ್ನದಲ್ಲಿಯೂ ನಮಗೆ ಅಲ್ಲಿ ಇಲ್ಲಿ ಹೋಗುದು ತಪ್ಪುದಿಲ್ಲ. ಪುಟ್ಟಕ್ಕ ದೂರ ಹೆರಟದು.
ಜಾಯ್ಕರ ಜಾಯ್ಕರ ತಮಗಳು.
ಹಾಂ, ಕರೆದು ಅಮ್ಮಂಗೊಂದು ಗ್ಲಾಸು, ಅಪ್ಪಂಗೊಂದು ಗ್ಲಾಸು, ಅಜ್ಜ ಅಜ್ಜಿಗೊಂದು ಗ್ಲಾಸು, ಎಲ್ಲರಿಗೂ ಕಾಪಿ ಮಾಡಿ ಕೊಡು.
ದನ ಒಂದು ನೂರೈವತ್ತು ಕಟ್ಲಕ್ಕ ಮಗ ಮಿಷನ ಮಾಡಿಗೆ.
ಹಾ ಹ್ಮ್ ಮುದಿ ಅಜ್ಜಿಯ ಕತೆ ಒಳ್ಳೇದುಂಟು.
ಎಂತದ್ದು ಮುದಿ ಅಜ್ಜಿ ಸಾಕಿದ್ದೇ ಹಾಲುಗರದು.
ಹಾ ಹಾ ಗೊತ್ತಾಯ್ತಾ? ನಮ್ಮ ಮುದಿ ಅಲ್ಲ, ಅವರು ಕೃಷಿಯಲ್ಲೇ ಮೇಲೆ ಬಂದದ್ದು.
ಹಾಂ
ಅದರಲ್ಲಿಯೂ ಹೆಚ್ಚು ಅವರು ದನ ಮತ್ತೆ ಎಮ್ಮೆ ಸಾಕಾಣಿಕೆ ಮಾಡಿಕೊಂಡಿದ್ರು ಇಲ್ಲಿ.
ಹಾಂ ಹೂವಿನ ಸಸಿ ನಟ್ಟಿದ್ದೇನೆ.
ಹಾ ಸುಮಾರು ಸೇವಂತಿಗೆ, ಆಮೇಲೆ ಜೀನ್ಯ ಜೀನ್ಯ ಮತ್ತೆಂತಜ್ಜಿ, ಹಾ ಡೇಲಿಯಾ.
ಹಾಂ ಬೇಲಿಯ, ಎರವಂತಿಗೆ, ಸುಗಂಧನ ಹೂವು, ಮತ್ತು ಗಿಂಟಿಗೆ ಗೋರಂಟಿ, ಮತ್ತು ಸುರುಳಿ
ಹ್ಮ್ ಇದನ್ನೆಲ್ಲ ಅವರು ಬೆಳೆದು ಮಾರಾಟ ಮಾಡ್ತಿದ್ರು ಇಲ್ಲಿ ನಮ್ಮ ಪುತ್ತೂರು ಅಂದರೆ ಪರ್ಲಡ್ಕದಿಂದ ಅಲ್ಲ ಅಜ್ಜಿ ಶುರು ಹಕ್ಕು ಸಾಧಾರಣ ಪರ್ಲಡ್ಕದಿಂದ ಸಾಧಾರಣ ಪುತ್ತೂರವರೆಗೂ ಮಾರಾಟ ಮಾಡ್ತಿದ್ರು ಆಯ್ತಾ.
ಮಾರಾಟವೇ ಮಾಡಿದ್ದು. ಆ ಬರ್ಲಾಗ್ತದೆ ಉಳಿದರೆ ಹೂಗಿನ ಉರುಪಿಗೆ ಕೊಡುದು.
ಉಳಿದ್ರೆ ಯಾರೋ ಹೂವಿನ ಪುರ್ಬಿಗೆ ಕೊಡ್ದಂಥದ್ದು, ಅವರಿಗೆ ಗೊತ್ತು ಯಾರುತ್ತ.
ಆದರೆ ಅಜ್ಜ ಅಲ್ಲ, ಆದರೆ ಎಷ್ಟು ಅಜ್ಜಿ ಮಾಡಿದರೂ ಅಜ್ಜನ ಸಹಕಾರ ಇಲ್ಲದ್ರೆ ಮಾಡಲೇ ಇರ್ತಿತ್ತಿಲ್ಲ.
ಹಾ ಅಷ್ಟು ಅದು ಅವರು ಆ ಕಾಲದಲ್ಲಿ ಬೆಳೆದು ಬಂದ ರೀತಿ ಆಯ್ತಾ. ಹಾಗೆಲ್ಲ ಮಾಡಿ ಮನೆಯನ್ನು ಉಳಿಸಿಕೊಂಡು ಹೋಗಿದ್ದಾರೆ. ಈ machimale ಅಂತ ನನ್ನ ಯೂಟ್ಯೂಬ್ ಚಾನಲ್ ಏನುಂಟು, ಆ machimale ಮನೆಯನ್ನು ಉಳಿಸಿದ್ದು ಇವರು ಮತ್ತೆ ಅಜ್ಜ. ಅಜ್ಜ ಈಗಲ್ಲ, ಅಜ್ಜ ತೀರಿ ಹೋಗಿ ಒಂದು ನಾಲ್ಕೈದು ವರ್ಷಗಳೇ ಆಯಿತು. ಈಗ ಅಜ್ಜ ಇದ್ದಾರೆ ನಮ್ಮೊಟ್ಟಿಗೆ.
ಮತ್ತೆ ಮಕ್ಕಳು ಸೇರಿದ್ದಾರೆ, ಮತ್ತೆ ಮಕ್ಕಳು ಸೇರಿತವು.
ಹಾಂ ಹಾಂ ಮಕ್ಕಳು. ನನ್ನ ಮಾವ, ಮಾವನದ್ದು ಒಂದು ಫೋಟೋ ಉಂಟು. ಸ್ಕೂಟರಲ್ಲಿ ಮಾವನಿಗೆ ಕೂತ್ಕೊಳ್ಳಿಕ್ಕೆ ಮಾತ್ರ ಜಾಗ, ಮತ್ತೆ ಫುಲ್ ಸ್ಕೂಟರ್, ಬಾಳೆ ಎಲೆ, ಬಾಳೆಕಾಯಿ, ತರಕಾರಿ ಮನೆಯಲ್ಲಿ ಬೆಳೆದದ್ದು, ಹೂವು, ಹಾಲು, ಮಜ್ಜಿಗೆ ಇದನ್ನೆಲ್ಲ ಪೇಟೆಗೆ ಮಾರ್ತಿದ್ರು.
ಅಯ್ಯೋ, ದೊಡ್ಡಮ್ಮ ದೊಡ್ಡಮ್ಮ ಎಷ್ಟು ನೆಟ್ಟಿ ಮಾಡಿದ್ದ ಅಂತಿದ್ದ.
ಹ್ಮ್ ಹಾಗೆಲ್ಲ ಕತೆ. ಈಗೆಲ್ಲ ಕುತ್ಕೊಂಡು ಹಳೆ ಕತೆಗಳನ್ನೆಲ್ಲ ನಮ್ಮ ಜೊತೆ ಹಂಚಿಕೊಳ್ತಾ ಇರ್ತಾರೆ ಅಲ್ಲ ಅಜ್ಜಿ?
ಹ್ಞೂ ಮತ್ತೆ.
ಮಧ್ಯಾಹ್ನ ಆಗಿದೆ. ಭಾರ್ಗವನನ್ನ ಶಾಲೆಯಿಂದ ಎಲ್ಲ ಕರ್ಕೊಂಡು ಬಂದಾಗಿದೆ. ಮಧ್ಯಾಹ್ನ ಅಂತ ಹೇಳಿದ್ರೆ ಮೂರು ಗಂಟೆ ಕಳೀತು. ಹಾಗೆ ಆ ಪುಟ್ಟಕ್ಕನಿಗೆ ಅಂಗನವಾಡಿಯಿಂದ ಒಂದಷ್ಟು ಆಹಾರ ಪದಾರ್ಥಗಳು ಸಿಗ್ತದೆ. ಏನೆಲ್ಲ ಅಂತ ಕೇಳಿದ್ರೆ ಬೆಲ್ಲದ ಹುಡಿ, ಆಮೇಲೆ ಹಾಲಿನ ಹುಡಿ, ಆಮೇಲೆ ಪುಷ್ಟಿ ಹುಡಿ. ಇದೆಷ್ಟಿರ್ತದೆ ಗೊತ್ತುಂಟ ಕೆ ಜಿ? ಎಲ್ಲುಂಟಪ್ಪ ಇದುಂಟಲ್ಲ, ಎರಡೂವರೆ ಕೆ ಜಿ ಉಂಟಾಯ್ತಾ ಹುಡಿ. ನಾನು ನೋಡಿ ಹೇಳಿದ್ದು, ಎರಡೂವರೆ ಕೆ ಜಿ ಹುಡಿ ಉಂಟು. ಮೊದಲೆಲ್ಲ ಸಿಗ್ತದದ್ದು ಬರೀ ವಾಸನೆ ಆಯ್ತಾ ಪುಷ್ಟಿ ಹುಡಿ, ಈಗ ಒಳ್ಳೇದುಂಟು ಅಂತ ಹೇಳ್ತಾರೆ. ಸೊ ಒಂದು ಪ್ರಯೋಗ ಕೇಳಿವ ಅಂತ ಅಂದ್ಕೊಂಡಿದ್ದೇನೆ. ಅದರಿಂದ ಏನಾದರೂ ಒಂದು ಪಾಕ ಮಾಡಿ, ಹೇಗೋ ಮಕ್ಕಳಿಗಿಬ್ಬರಿಗೂ ಸಿಹಿ ಅಂತ ಹೇಳಿದರೆ ಇಷ್ಟ. ಅವರೇ ಬೆಲ್ಲದ ಹುಡಿ ಕೊಟ್ಟಿದ್ದಾರೆ, ಅದರಲ್ಲಿ ಏನಾದ್ರು ಮಾಡುವ ಅಂತ ಹೊರಟಿದ್ದಾನೆ. ಬನ್ನಿ ಮಾಡುವ, ನಲ್ಲದೆ ಹಸಿವು ಹಸಿವು ಅಂತ ಹೇಳ್ತಿದ್ದಾನೆ, ರಪ್ಪ ರಪ್ಪ ಮಾಡಿ ಕೊಡ್ತಾನೆ ಬನ್ನಿ. ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲ್ ಬೆಲ್ಲದ ಹುಡಿ ತಗೊಂಡಿದ್ದೇನೆ. ಇದನ್ನು ನೀರು ಮಾಡಲಿಕ್ಕೆ ಇಡುದು.
ಕಾಲು ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ, ನೀರು ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದು ಸ್ವಲ್ಪ ಪಾಕ ಬರಲಿ. ಅದು ಪಾಕ ಬರುವ ಹೊತ್ತಿಗೆ ಈ ಪುಷ್ಟಿ ಹುಡಿಯನ್ನು ಇಷ್ಟೆಲ್ಲ ಬೇಡ, ಒಂದು ಎರಡೂವರೆ ಸಣ್ಣ ಬೌಲಷ್ಟು ತಗೊಳ್ತೇನೆ, ಅದನ್ನು ಹುರಿದುಕೊಳ್ಳುವ. ಇದಕ್ಕೆ ಎರಡು ಚಮಚ ತುಪ್ಪ ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ಇನ್ನು ಚಂದ ಮಾಡಿ ಪರಿಮಳ ಬರುವಲ್ಲಿವರೆಗೆ, ಸ್ವಲ್ಪ ಕೆಂಪಾಗುವಲ್ಲಿವರೆಗೆ ಹುರಿದುಕೊಳ್ಳೋದು. ಇದೀಗ ನೋಡಿ ಇಲ್ಲಿ ಹುಡಿ ಆಯಿತು, ಕೆಂಪು ಬಣ್ಣ ಬಂದಿದೆ. ಹಾಗೆ ಇದು ಉಂಟಲ್ಲ, ಒಂದು ರೋಸ್ಟ್ ಮಾಡಿದ ಸ್ಮೆಲ್ ಬರ್ತದೆ. ಹಾಗೆ ಅದರ ಜೊತೆ ಸೇಮ್ ಟೈಮ್ ನಾನು ಬೆಲ್ಲ ಪಾಕಕ್ಕೆ ಇಟ್ಟಿದ್ದೆಲ್ಲ, ಇದು ಕೂಡ ಬೆಲ್ಲ ಪಾಕ ಆಗಿದೆ. ಇನ್ನು ಇದನ್ನು ಇದಕ್ಕೆ ಹಾಕಿ ಚಂದ ಕಲಸ್ಕೊಳ್ಳೋದು. ಇಷ್ಟಾದ ನಂತರ ಈಗ ಒಂದು ಸ್ವಲ್ಪ ಹುಡಿ ಹುಡಿ ಉಂಟಿದು, ಇದನ್ನು ನಾನು ಸ್ಟವಿಂದ ತೆಗೆದಿದ್ದೇನೆ. ಸ್ವಲ್ಪ ಹದ ಬಿಸಿ ಇರುವಾಗ ಇದನ್ನಿನ್ನು ಉಂಡೆ ಮಾಡಿಕೊಳ್ಳೋದು. ಹಾಗೆ ಇದನ್ನು ಇವರಿಗೆ ಅರ್ಜೆಂಟ್ ಆಗ್ತಾ ಇತ್ತು ಇವರಿಗಿಬ್ಬರಿಗೆ. ಇಲ್ಲಿ ನೋಡಿ, ಇಲ್ಲೇ ಕಾವಲು ಕೂತಾಗೆ ಕೂತಿದ್ದಾರೆ ಇಬ್ರು. ಹೇ ಹೇ ಈಗ ಒಂದು ಸ್ವಲ್ಪ ರುಚಿ ಕೂಡ ನೋಡಿ ಆಯ್ತು ಅವರು. ಹೇಗೆ ಹೆಂಗಿದ್ದು ಮಗ? ಹಾಂ, ಸೂಪರ್ ಇದ್ದ.
ಸೂಪರ್ ಇತ್ತು.
ಇನ್ನು ಬೇಕಾ?
ಹಸು
ಹಶುವಾಗುತ್ತಾ? ಅದು ಬಿಸಿ ಇದ್ದಲ್ಲ,
ಹಸು.
ಹಶುವಾಗುತ್ತಾ? ಪುಟ್ಟಕ್ಕಂಗೆ ಬೇಕಾ? ಬೇಗ ಪುಟ್ಟಕ್ಕಂಗೆ. ಅವಳು ರೆಡಿ ಅದಕ್ಕೆ ಹೋಗ್ಲಿಕ್ಕೆ. ಅವಳನ್ನು ಕಾವಲು ಕಾಯೋದು ನನಗೆ ದೊಡ್ಡ ಕೆಲಸ ಆಗುತ್ತೆ. ಹಾಂ ಹಾಂ, ಅವನನ್ನು ಸಹ ಕಾವಲು ಕಾಯಬೇಕು ನಾನೀಗ.
ನನಗೂ ಸಹ.
ಆ ತಟ್ಟೆಗೆ ಜಗಳ ಇನ್ನು ಮಾಡುದಲ್ಲದೆ ಇವರ ಉಪದ್ರ, ಇವರ ಜಗಳ, ಇವರನ್ನೂ ಕೂಡ ಸಹಿಸಿಕೊಳ್ಬೇಕು. ಬಿಸಿ ಇದ್ದು ನೋಡುವ, ಹೀಗೆ ಹುಡಿ ಆದ್ರೆ ಹುಡಿ, ರಪ್ಪ ಒಂದಷ್ಟು ತಿನ್ಲಿಕ್ಕೆ ಕೊಟ್ಟು ಬಿಡ್ತೇನೆ. ಭಾರಿ ರುಚಿಯಾಗಿದೆ ಆಯ್ತಾ. ಇದನ್ನು ಉಂಡೆ ಮಾಡುವಷ್ಟು ಪುರ್ಸೊತ್ತು ಕೂಡ ನನಗೆ ಈ ಮಕ್ಕಳು ಕೊಡಲಿಲ್ಲ ಆಯಿತಾ. ಅವರಿಗೆ ಅದು ರುಚಿ ಸಿಕ್ಕಿದೆ, ಭಾರಿ ಹಿಡಿಸಿತ್ತು. ಇಲ್ಲಿ ನೋಡಿ ಇಬ್ಬರು ತಿಂತಿದ್ದಾರೆ ಆ ಥರವೇ. ಹುಡಿ ತಿನ್ನಲಿಕ್ಕೆ ಭಾರಿ ಒಳ್ಳೇದಾಗ್ತಾ ಉಂಟು. ಉಂಡೆ ಕಟ್ಟಲಿಕ್ಕಾದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಪಾಕ ಬೇಕಾಗ್ತದೆ. ಆದರೆ ಇದು ಸಿಹಿ ಉಂಟು. ಈಗ ಉಂಡೆ ಕಟ್ಟದೆ ತಿನ್ನುವ ಹಾಗೆ ಈ ಥರ ಹುಡಿ ಹುಡಿಯೇ ತಿನ್ನಲಿಕ್ಕೆ ಭಾರಿ ರುಚಿ ಉಂಟಾಯ್ತಾ. ಇಲ್ಲಿ ನೋಡಿ ಇಬ್ಬರು ತಿಂತಾ ಇದ್ದಾರೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹೆಂಗಿದೆ ಮಗ?
ಸೂಪರ್ ಇತ್ತು.
ಸಾಕ ಬೇಕಾ?
ಬೇಕು.
ಬೇಕಾ? ನಿಜವಾಗ್ಲೂ ರುಚಿ ಉಂಟು. ಇದೆ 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 ಸರಿ ಸರಿ. ನಾನು ತಂಗೆಗೆ ಕೊಡ್ತಿಲ್ಲ ಹೇಳಿ ರೇಷಿ ತಂಗೆಗೆ ಹೋಗಿದ್ದು.
ಈ ಪುಷ್ಟಿ ಹುಡಿಯಲ್ಲಿ ಉಂಟಲ್ಲ, ತೊಗರಿಬೇಳೆ, ಕಡಲೆಬೇಳೆ, ಹೆಸರು ಕಾಳು, ಇಡಿಗೂದಿ ಇದನ್ನೆಲ್ಲ ಹುಡಿ ಮಾಡಿ ಇರ್ತಾರೆ. ಒಟ್ಟು ಅದೆಲ್ಲದರ ಒಂದು ಮಿಶ್ರಣ ಆಯಿತಾ. ನಾವು ಸಣ್ಣದಿರ್ಬೇಕಿದ್ರೆ ಅಂಗನವಾಡಿಗೆಲ್ಲ ಹೋಗಬೇಕಿದ್ರೆ ಸಿಹಿ ಹುಡಿ ಸಿಕ್ತಿತ್ತು, ಅದನ್ನು ಬಾಯಲ್ಲಿ ಹಾಕ್ಕೊಂಡು ಪುರ್ರ್ ಅಂತ ಊದಿ ಗಾಳಿಯಲ್ಲೆಲ್ಲ ಬಿಡ್ತಿದ್ದೆವು. ಆಮೇಲೆ ಅದರ ಉಂಡೆ ಕೂಡ ಒಳ್ಳೆಯದಾಗ್ತಿತ್ತು. ಈಗ ಹುಡಿ ಸಪ್ರೇಟ್ ಕೊಡ್ತಾರೆ, ಅದಕ್ಕೆ ಸಿಹಿ ಆ ಬೆಲ್ಲದ ಹುಡಿ ಬೇರೆ ಕೊಡ್ತಾರೆ, ರುಚಿ ಆಗ್ತದೆ. ನಾನು ಫಸ್ಟ್ ಟೈಮ್ ಆಯಿತಾ ಈ ಥರ ಮಾಡಿದ್ದು, ಒಳ್ಳೆ ರುಚಿ ಆಗ್ತದೆ. ಆಮೇಲೆ ಈಗಿನ ಹುಡಿಯ ಕ್ವಾಲಿಟಿ ಕೂಡ ಒಳ್ಳೆದುಂಟು. ಒಂದು ಎರಡು ಮೂರು ತಿಂಗಳ ಹಿಂದೆಗೆಲ್ಲ ಹೋಲಿಸಿದರೆ ಈಗ ಭಾರಿ ಒಳ್ಳೆದುಂಟು. ಅದಕ್ಕೆ ಮೂರು ತಿಂಗಳ ಮೊದಲಿದೆಲ್ಲ ಭಯಂಕರ ವಾಸನೆ ಇತ್ತು, ಈಗ ಆ ಥರ ಇಲ್ಲ. ಅಂತೂ ಈ ಪುಷ್ಟಿ ಹುಡಿ ಬೆಲ್ಲ ರವೆ ಹಾಕಿ ಮಾಡಿ ತಿನ್ಲಿಕ್ಕೆ ಭಾರಿ ಸೂಪರ್ ಆಗ್ತದೆ. ಯಾರಿಗಾದರೂ ಪುಷ್ಟಿ ಹುಡಿ ಸಿಗ್ತಿದ್ರೆ ಖಂಡಿತ ಟ್ರೈ ಮಾಡ್ಬೋದು ಆಯಿತಾ. ನೋಡಿ, ನಮಗೆ ಗುಡಿಸ್ಲಿಕ್ಕೆ ಜನ ಸಿಕ್ಕಿದ್ದಾರೆ. ಇನ್ನು ಬಾಲ ಕಾರ್ಮಿಕರು ಅಂತ ಒಂದು ಬರದಿದ್ರೆ ಸಾಕು. ತಂಗಿ ಹತ್ರ ಎಲ್ಲ ಮೆಲ್ಲ ಹುಡುಗುದು. ಹಾಂ ಆಯ್ತಾ ಗುಡಿಸಿ. ನಾನು ನನ್ನ ಹಳೆ ವ್ಲಾಗಲ್ಲೆಲ್ಲ ಹೇಳಿದ್ದುಂಟು, ನನಗೆ ನನಗೆ ಅಂತಲ್ಲ, ನನ್ನ ಮಕ್ಕಳಿಗಾಗಿರ್ಬೋದು ಯಾರಿಗಾಗಿರ್ಬೋದು, ಈ ಹಿಂದಿನ ಮನೆ ಹಿಂದಿನ ಚಿಟ್ಟೆ ಅಂತ ಹೇಳಿದ್ರೆ ಒಂಥರ ಸುಖ ಕೊಡುವ ಜಾಗ ಅಂತ ಹೇಳಿ. ಇಲ್ಲಿ ಕೂತ್ರೆ ಸಂಜೆ ಆಗುವಾಗ ಹಾ
ಇಲ್ಲಿ ಕೂತ್ರೆ ಇಲ್ಲಿ ನನ್ನ ಅಜ್ಜ ಅಜ್ಜಿ ಸಹ ಮಲಗಿದ್ದಾರೆ ಹೇಳು.
ಹಾ ಗೊತ್ತಾಯ್ತಾ. ಈಗ ವ್ಲಾಗಿಗೆ ಅಜ್ಜಿ ಬಂದಿದ್ದಾರೆ. ಅಜ್ಜಿ ಅವರ ಸಣ್ಣ ಮಗನ ಮನೇಲಿದ್ರು. ಅಜ್ಜಿಯ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ, ಅಜ್ಜಿಯನ್ನೆಲ್ಲ ಕೇಳ್ತಾ ಇರ್ತಾರಲ್ಲ, ಅಜ್ಜಿ ಬಂದಿದ್ದಾರೆ ಮನೆಗೆ. ನಾನು ಅಜ್ಜಿ ಹೀಗೆ ಮಾತಾಡ್ತಿರ್ಬೇಕಿದ್ರೆ ತಾಯಿಯ ಬಗ್ಗೆ ಒಂದು ಪದ್ಯ ಹೇಳಿದ್ರು ಅಜ್ಜಿ, ವಾಪಸ್ ಹೇಳಿ ಕೇಳಿದ್ದೇನೆ ಅಜ್ಜಿಯಲ್ಲಿ. ಹೇಳಿ ಅಜ್ಜಿ.
ತಾಯಿ ದೇವರೆಂದು ವೇದ ಬಾಯ ಬಿಟ್ಟು ಹೇಳುತ್ತಿಹುದು, ತಾಯಿ ದೇವರೆಂದು ತಿಳಿದರೆಲ್ಲರೊರೆವರು. ಜನನಿ ತಾನೇ ಮೊದ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು, ಘನತೆಯಿಂದ ಅವರು ಬಾಳ್ವರೆನುತ ನುಡಿವರು. ನನಗಷ್ಟೇ ಬರುವುದು
ಆದ್ರೂ ಅಷ್ಟೇ ಬರುದಾದ್ರೆ ಆ ಪದಕ್ಕೆಷ್ಟು ಅರ್ಥ ಉಂಟು, ಆ ವಾಕ್ಯಕ್ಕೆಷ್ಟು ಅರ್ಥ ಉಂಟು. ತಾಯಿ ಎಷ್ಟು ತ್ಯಾಗಮಯಿ ಅಲ್ಲ ಅಂತ ಹೇಳಿ ಮಾತಾಡುವಾಗ ಹೇಳಿದ್ದಜ್ಜಿ.
ಅಲ್ಲ.
ತಾತ ಹೇಳಿದ್ದು.
ಅಪ್ಪ ಹ್ಮ್ ನನಗೀಗ ಬ್ರೇಕ್ ಬಾತ್, ನಮ್ಮ ಮಗಳು ಎಮರ್ಜೆನ್ಸಿ ಕೆಲಸ ಕೊಟ್ಟಿದ್ದಾಳೆ, ಅಲ್ಲಿ ಬರ್ತೇನೆ.
ಬ್ರೇಕ್.
ನೋಡಿದ್ರಲ್ಲ ಮಕ್ಕಳು ಎಲ್ಲೆಲ್ಲ ಯಾವ ಥರ ನೆನೆಸದೆ ಎಮರ್ಜೆನ್ಸಿ ಕ್ರಿಯೇಟ್ ಮಾಡಿ ಕೊಟ್ಟಿರ್ತಾರೆ ಅಂಥೇಳಿ. ತಾಯಿ ಪಾಡು ಹಾಗೆ ಆಯಿತಾ, ಯಾವತ್ತೂ ಹಾಗೆ. ಅಜ್ಜಿ ತಾಯಿ ಅಂದರೆ ತ್ಯಾಗಮಯಿ ಅಂತ ಹೇಳ್ತಾ ಇರೋ ಹೊತ್ತಿಗೂ ಮಗಳು ಮಾಡಿದ್ದಕ್ಕೂ ಸರಿ ಇತ್ತು, ಇರಲಿ. ಹಾಗಾಗಿ ನಾನು ವ್ಲಾಗನ್ನು ಬಿಟ್ಟು ಓಡಬೇಕಾಯ್ತು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.